ನಮಸ್ಕಾರ ಎಲ್ಲರಿಗೂ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ನಾಲ್ಕನೇ ಕಾರ್ತಿಕ ಸೋಮವಾರ ಯಾವ ರೀತಿ ನಡೀತು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹಾಗೆ ವಿಡಿಯೋವನ್ನು ತೋರಿಸ್ತಿದ್ದೀನಿ. ನಮ್ಮೂರಲ್ಲಿ ಎಲ್ಲ ಹಬ್ಬಗಳು ವಿಶೇಷನೇ ಹೇಳ್ಬೋದು. ಹಾಗೆ ಈ ವರ್ಷ ಅಂತೂ ತುಂಬ ವಿಶೇಷವಾಗಿ ಎಲ್ಲ ಹಬ್ಬಗಳಲ್ಲಿ ಎಲ್ಲ ದೇವಾಲಯಗಳಲ್ಲಿ ವಿಶೇಷವಾದ ಪೂಜೆ ನಡೆದಿದೆ ಅಂದರೆ ತಪ್ಪಾಗಲಾರದು. ಇದು ಪ್ರತಿ ವರ್ಷವೂ ನಡೆಯುತ್ತೆ. ಸತ್ಯಯುಗಕ್ಕೆ ಸಮನಾದ ಯುಗ ಇನ್ನೊಂದಿಲ್ಲ, ವೇದಗಳಿಗೆ ಸಮನಾದ ವಿಜ್ಞಾನವಿಲ್ಲ, ಗಂಗೆಯಂತಹ ನದಿ ಮತ್ತೊಂದಿಲ್ಲ ಎಂಬಂತೆ ಕಾರ್ತಿಕ ಮಾಸಕ್ಕೆ ಸರಿಯ ಸಮನಾದ ಮಾಸ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸವು ಶಿವನಿಗೆ ಪ್ರಿಯವಾದ ಮಾಸವಾಗಿದ್ದು, ಈ ಮಾಸದಲ್ಲಿ ಎಲ್ಲ ಭಕ್ತರು ಶಿವನಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ಹಾಗೆ ಶಿವನ ನಾಮಸ್ಮರಣೆಯನ್ನ ಮಾಡ್ತಾರೆ, ವಿಶೇಷವಾದ ಪೂಜೆಗಳನ್ನು ಸಲ್ಲಿಸ್ತಾರೆ. ಯಾವ ನಕ್ಷತ್ರದಲ್ಲಿ ಚಂದ್ರನು ಪೂರ್ಣನಾಗುತ್ತಾನೋ ಆ ತಿಂಗಳಿಗೆ ಆ ನಕ್ಷತ್ರದ ಹೆಸರು ಬರುತ್ತೆ. ಚಂದ್ರ ಚಂದ್ರನು ಕೃತಿಕಾ ನಕ್ಷತ್ರದಲ್ಲಿ ಪೂರ್ಣ ಸಂಕ್ರಮಣನಾಗೋದ್ರಿಂದ ಈ ಮಾಸಕ್ಕೆ ಕಾರ್ತಿಕ ಮಾಸ ಅನ್ನೋ ಹೆಸರು ಬಂದಿದೆ ಅಂತ ಹೇಳ್ಬೋದು. ಪ್ರತಿ ವರ್ಷ ಕಾರ್ತಿಕ ಮಾಸವು ದೀಪಾವಳಿ ಹಬ್ಬದ ಮರುದಿನದಿಂದ ಪ್ರಾರಂಭವಾಗುತ್ತೆ. ಶರತ್ಕಾಲದ ಎರಡನೇ ತಿಂಗಳು ಕಾರ್ತಿಕ ಮಾಸದ ಹಿನ್ ಅಂತ ಹಿಂದಿನ ಕಾಲದಿಂದಲೂ ನಡೆಸ್ಕೊಂಡು ಬಂದಿದ್ದಾರೆ. ಕಾರ್ತಿಕ ಮಾಸಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ ಅಂತ ಹೇಳ್ಬಹುದು. ಈ ಶುಭ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶಿವನಿಗೆ ಹೂಗಳ ಅಭಿಷೇಕವನ್ನ ಮಾಡ್ತಾರೆ, ಪೂಜೆಗಳನ್ನ ಸಲ್ಲಿಸ್ತಾರೆ, ದೀಪದಾನವನ್ನ ಮಾಡ್ತಾರೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ತುಪ್ಪದ ದೀಪವನ್ನ ಹಚ್ಚಿ ದೇವರಿಗೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚು ಆಗಬೇಕು ಅಂತ ಇಷ್ಟಾರ್ಥಗಳನ್ನ ನೆರವೇರಿಸುವಂತ ದೇವರಲ್ಲಿ ಬೇಡಿಕೊಳ್ಳೋದು ಕೂಡ ಒಂದು ಪ್ರತೀತಿ ಅಂತ ಹೇಳ್ಬೋದು. ಈ ಶುಭ ದಿನದಂದು ಸೂರ್ಯಾಸ್ತದ ಮೊದಲು ಬಡವರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನ ದಾನ ಮಾಡೋದು ತುಂಬಾನೇ ಶುಭ ತಂದ್ಕೊಡುತ್ತೆ ಅಂತ ಹೇಳ್ಬೋದು. ಇವತ್ತು ಶ್ರೀ ಸೋಮೇಶ್ವರನಿಗೆ ನೀಲಕಂಠೇಶ್ವರನ ಅಲಂಕಾರ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಎಂದಿನಂತೆ ಎಲ್ಲರಿಗೂ ದೀಪಗಳನ್ನ ಕೊಟ್ಟು, ಎಣ್ಣೆಯನ್ನ ಕೊಟ್ಟು, ಬತ್ತಿಯನ್ನ ಕೊಟ್ಟು ದೇವಾಲಯಕ್ಕೆ ಬರುವ ಭಕ್ತರಿಗೆ ಕೊಟ್ಟು ದೀಪವನ್ನು ಹಚ್ಚಿಸ್ತಾರೆ. ಇದಂತೂ ತುಂಬಾನೇ ವಿಶೇಷ, ಮನಸ್ಸಿಗೆ ತುಂಬಾನೇ ಖುಷಿ ಸಿಗುವಂತ ವಿಚಾರ ಅಂತ ಹೇಳ್ಬೋದು. ಬೆಳಗಿನಿಂದ ಸಂಜೆವರೆಗೆ ಉಪವಾಸ ವ್ರತವನ್ನ ಆಚರಿಸ್ತಾರೆ. ಹಾಗೆ ಹಗಲಿನಲ್ಲಿ ಈ ಉಪವಾಸವನ್ನ ಕಂಟಿನ್ಯೂ ಮಾಡಕ್ ಕಷ್ಟ ಆಗುತ್ತೆ ಅನ್ನೋರು ನೀರು ಅಥವಾ ಜ್ಯೂಸನ್ನ ಕುಡಿಬಹುದು. ಸಂಜೆ ಪೂಜೆ ಶಿವನಿಗೆ ವಿಶೇಷ. ಶಿವನಿಗೆ ಪೂಜೆ, ಆರತಿ, ವೀಳ್ಯದೆಲೆ, ತೆಂಗಿನಕಾಯಿ ಹಾಗೆ ಸಿಹಿ ತಿಂಡಿಗಳ ನೈವೇದ್ಯವನ್ನ ಮಾಡೋದು ವಿಶೇಷತೆ. ಆರತಿ ಮುಗಿದ ನಂತರವೇ ಉಪವಾಸ ಮುರಿದು ಸಾತ್ವಿಕ ಆಹಾರವನ್ನ ಸೇವನೆ ಮಾಡೋದು ಪ್ರತೀತಿ. ಕಾರ್ತಿಕ ಅಂತಂದ್ರೆ ನಕ್ಷತ್ರ. ಇದು ನವೆಂಬರ್ ಅಥವಾ ಡಿಸೆಂಬರ್ ಅವಧಿಯಲ್ಲಿ ಚಂದ್ರನಿಗೆ ಅತ್ಯಂತ ಹತ್ತಿರವಿರುತ್ತೆ ಈ ನಕ್ಷತ್ರ ಅಂತ ಹೇಳ್ಬೋದು. ಹಾಗಾಗಿ ಕಾರ್ತಿಕ ಮಾಸದ ವಾರಗಳಲ್ಲಿ ಸೋಮವಾರವನ್ನು ಬಹಳ ವಿಶೇಷವಾದ ಸೋಮವಾರ, ಅತ್ಯಂತ ಪ್ರಿಯವಾದ ವಾರ ಅಂತ ಆಚರಣೆ ಮಾಡಲಾಗುತ್ತೆ. ಯಾವುದೇ ಪೂಜೆ ಇರಲಿ, ಯಾವುದೇ ಹಬ್ಬಗಳ ಇರಲಿ, ದೇವಾಲಯದಲ್ಲಿ ಭಕ್ತರಂತೂ ಜನ ಸಾಗರನೇ ಸೇರುತ್ತೆ. ಪ್ರತಿಯೊಂದು ದೇವರಿಗೆ ಭಕ್ತಿ ಆರಾಧನೆಗಳು ನಡೆಯುತ್ತೆ ಅಂತ ಹೇಳ್ಬಹುದು. ಹಾಗೆ ದೀಪಗಳ ಅಲಂಕಾರದ ವಿಶೇಷ ನೋಡಿದ್ರೆ ತುಂಬಾನೇ ಖುಷಿಯಾಗುತ್ತಲ್ಲ. ಮುನ್ನೂರ ಅರವತ್ತೈದು ದೀಪಗಳು, ಹಾಗೆ ತುಪ್ಪದ ಬತ್ತಿಯಿಂದ ಕಚ್ಚಿದಂತಹ ದೀಪಗಳು ಎಲ್ಲಾನು ವಿಶೇಷ. ಹಾಗೆ ಇಲ್ಲಿರುವ ನಂದಿಗೂ ಕೂಡ ವಿಶೇಷವಾದ ಅಲಂಕಾರವನ್ನ ಪ್ರತಿ ಹಬ್ಬದಲ್ಲೂ ಮಾಡಿರ್ತಾರೆ. ದೇವರ ಮುಂದೆ ಕೂಡ ಮುನ್ನೂರ ಅರವತ್ತೊಂದು ಅರವತ್ತ ಐದು ಬತ್ತಿಗಳನ್ನ ಇಟ್ಟು ತುಪ್ಪದಿಂದ ಆರಾಧನೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಲಂಕಾರ ನೋಡಿ ಎಷ್ಟೊಂದು ಚೆನ್ನಾಗಿದೆ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ಮುಗಿದ ನಂತರ ಎಲ್ಲರೂ ಮಹಾಮಂಗಳಾರತಿಯನ್ನ ತಗೊಳ್ಳೋದು ಇನ್ನೂ ವಿಶೇಷ ಅಂತ ಹೇಳ್ಬೋದು. ಇದಾದ ನಂತರ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ, ಎಲ್ಲರೂ ಪ್ರಸಾದವನ್ನ ಕೂಡ ತಗೊಳ್ತಾರೆ. ಹಾಗೆ ಇಲ್ಲಿ ಪೂಜೆಗೆ ಕೊಟ್ಟಿರೋರಿಗೆ ವಿಶೇಷವಾದ ಪೂಜೆ, ಅರ್ಚನೆ, ಕುಂಕುಮಾರ್ಚನೆ ಎಲ್ಲ ಮಾಡಿಸಿರ್ತಾರಲ್ಲ, ಅವ್ರಿಗೂ ಕೂಡ ವಿಶೇಷವಾದ ಪ್ರಸಾದ, ಅರ್ಚನೆ, ಕುಂಕುಮ ಎಲ್ಲವನ್ನ ಕೂಡ ವಿತರಿಸ್ತಾರೆ ಅಂತ ಹೇಳ್ಬೋದು. ಯಾವುದೇ ಹಬ್ಬ ಆಗಿರ್ಲಿ, ಪೂಜೆ ಆಗಲಿ, ಜನ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋದ್ರಲ್ಲಿರುವಂಥ ಖುಷಿ ಮತ್ತೊಂದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.